ನನ್ನ ಬುದ್ಧಿ ಮಂದವಾಗಿದೆ ಮಾಧವ. ನನ್ನ ಅಂಗಾಂಗಗಳು ಕಂಪಿಸುತ್ತಿವೆ. ನನ್ನ ಕೈಗಳಲ್ಲಿ ಶಸ್ತ್ರ ಎತ್ತಲು ಶಕ್ತಿಯೇ ಇಲ್ಲ. ನನ್ನ ಗಾಂಡೀವ ಕೈಗಳಿಂದ ಜಾರಿ ಹೋಗುತ್ತಿದೆ ಮಾಧವ. ನನಗೆ ಕೇವಲ ಭಯಾನಕ ವಿನಾಶ ಕಾಣಿಸುತ್ತಿದೆ, ಕೇವಲ ಭಯಾನಕವಾದ ವಿನಾಶ. ಏಕೆ? ಯಾವ ಕಾರಣಕ್ಕಾಗಿ ಮಾಧವ? ಯಾವ ಕಾರಣಕ್ಕಾಗಿ? ಅಪಮಾನದ ನೋವೇ, ಅನ್ಯಾಯದ ಯೋಚನೆಯೇ, ಪ್ರತೀಕಾರದ ಸಂಕಲ್ಪವೇ ಅಂತ ಯಾವುದೇ ಕಾರಣವಿಲ್ಲ ನನ್ನ ಬಳಿ, ಯಾವುದೇ ಕಾರಣವಿಲ್ಲ ಮಾಧವ. ನಾನು ಇಷ್ಟು ದೊಡ್ಡ ವಿಧ್ವಂಸವನ್ನು ಒಪ್ಪಿಕೊಳ್ಳಲು ಇಲ್ಲ ಮಾಧವ.
ವಿಧ್ವಂಸವೇ ನವನಿರ್ಮಾಣಕ್ಕೆ ಕಾರಣವಾಗುವುದು ಪಾರ್ಥ. ಮರದ ಒಂದು ಶಾಖೆಯನ್ನು ಕತ್ತರಿಸಿದರೆ ಎರಡು ಶಾಖೆಗಳು ಜನ್ಮ ತಾಳುತ್ತವೆ. ನೀನು ಇಂದಿನ ವಿಧ್ವಂಸದಿಂದ ಏಕೆ ಭಯಭೀತನಾಗಿರುವೆ? ನಾಳೆ ಮತ್ತೆ ನವನಿರ್ಮಾಣವಾಗುವುದು ನಿನಗೆ ಈ ಸತ್ಯ ತಿಳಿದಿಲ್ಲವೇ? ಕ್ಲೈಬ್ಯಂ ಮಾ ಅಸ್ಮಗಂ ಪಾರ್ಥ ನೈ ತತ್ವಯೂಪಪದ್ಯತೆ. ಈ ದುರ್ಬಲತೆ ನಿನಗೆ ಶೋಭೆ ತರುವುದಿಲ್ಲ. ಯುದ್ಧ ಮಾಡುವುದು ನಿನ್ನ ಕರ್ತವ್ಯ ಪಾರ್ಥ. ಶಸ್ತ್ರ ಎತ್ತಿಕೋ.
ನಾನು ಹೇಗೆ ಶಸ್ತ್ರ ಎತ್ತಲಿ ಮಾಧವ?
ಯಾರ ಸೇವೆ ಮಾಡುವುದನ್ನು ಜೀವನದ ಸೌಭಾಗ್ಯವೆಂದು ನಂಬಲಾಗಿದೆಯೋ ಅಂತಹ ತಾತಾಶ್ರೀ, ಗುರು ದ್ರೋಣರು, ಮಾಮಾಶ್ರೀ ಹಾಗೂ ಜ್ಯೇಷ್ಠ ಭ್ರಾತರ ಮುಂದೆ ಶಸ್ತ್ರ ಎತ್ತುವ ಧೈರ್ಯವಿಲ್ಲ ನನ್ನೊಳಗೆ ಮಾಧವ. ಅವರ ವಧೆ ಮಾಡುವುದರಿಂದ ನನಗೆ ಸ್ವರ್ಗದ ರಾಜ್ಯವೇ ಪ್ರಾಪ್ತವಾಗುವುದಾದರೂ ಅದು ವ್ಯರ್ಥವೇ ಮಾಧವ, ವ್ಯರ್ಥವೇ. ಮಾಧವ, ಮನುಷ್ಯ ಬದುಕುವುದು ತನ್ನ ಭವಿಷ್ಯದ ಬಗ್ಗೆ ಚಿಂತಿಸುತ್ತಾ. ನಾನು ಈ ಸೈನಿಕರನ್ನು ನೋಡಿದಾಗ ಮಾಧವ, ಈ ಲಕ್ಷಾಂತರ ಸೈನಿಕರನ್ನು ನೋಡಿದಾಗ ನನ್ನ ಅರಿವಿಗೆ ಬರುವುದು, ಯುದ್ಧದ ನಂತರ ಲಕ್ಷಾಂತರ ಸ್ತ್ರೀಯರು ವಿಧವೆಯಾಗುವರು, ಲಕ್ಷಾಂತರ ಮಕ್ಕಳು ಅನಾಥರಾಗುವರು. ನಾಳೆ ಸಮಾಜದ ನಿಯಮಗಳು ನಾಶವಾಗುವವು. ಪರಂಪರೆಯ ಶಿಕ್ಷಣವನ್ನು ನೀಡುವವರು ಯಾರೂ ಇರುವುದಿಲ್ಲ. ವೇದಗಳ ಜ್ಞಾನವೇ ಕಳೆದು ಹೋಗುವುದು ಮಾಧವ. ಕುರುಕುಲ ನಾಶವಾಗುವುದು, ಆರ್ಯವರ್ತದ ಸುರಕ್ಷತೆ ನಾಶವಾಗುವುದು, ಎಲ್ಲವೂ ನಾಶವಾಗುವುದು ಮಾಧವ, ಎಲ್ಲವೂ ನಾಶವಾಗುವುದು.
ಬುದ್ಧಿವಂತ ವ್ಯಕ್ತಿಯ ಹಾಗೆ ತರ್ಕ ಮಾಡುತ್ತಿರುವೆ ನೀನು. ಆದರೆ ವಾಸ್ತವವಾಗಿ ಮೂರ್ಖತನದ ಮಾತನಾಡುತ್ತಿರುವೆ ಪಾರ್ಥ. ಏನು ನಾಶವಾಗುವುದು? ವೃಕ್ಷದ ಕೆಲವು ಎಲೆಗಳು ಬಿದ್ದು ಹೋಗಿ ಹೊಸ ಎಲೆಗಳು ಹುಟ್ಟಬಹುದು. ಅದನ್ನು ಆನಂದ ಅಥವಾ ದುಃಖದ ಕಾರಣವೆಂದು ಹೇಳಲಾಗದು. ಎಲೆಗಳ ಹುಟ್ಟಿನ ಉದ್ದೇಶ ಹಾಗೂ ಅವುಗಳ ಜೀವನದ ಅರ್ಥ ಕೇವಲ ವೃಕ್ಷವನ್ನು ಜೀವಸಹಿತ ಇಡುವುದೇ ಆಗಿರುತ್ತದೆ. ಹಾಗೆಯೇ ಮನುಷ್ಯನ ಜನ್ಮ ಹಾಗೂ ಜೀವನದ ಕಾರಣ ವಾಸ್ತವವಾಗಿ ಸಮಾಜದ ಸುಖವೇ ಆಗಿರುತ್ತದೆ. ಸಮಾಜ ಈ ಜಗತ್ತಿಗಾಗಿ, ಈ ಇಡೀ ಜಗತ್ತು ಸೃಷ್ಟಿಗಾಗಿ ಹಾಗೂ ಈ ಸಂಪೂರ್ಣ ಸೃಷ್ಟಿಯು ಸ್ವಯಂ ಪರಮಾತ್ಮನಿಗಾಗಿ ಇರುವುದು ಪಾರ್ಥ. ಯಾರು ಈ ಸತ್ಯವನ್ನು ಅರಿಯುತ್ತಾರೋ ಅವರಿಗೆ ಧರ್ಮದ ಮಾರ್ಗ ಎಂದಿಗೂ ಸ್ಪಷ್ಟವಾಗಿ ಕಾಣಿಸುತ್ತದೆ. ಹೌದು ಪಾರ್ಥ, ಈ ಯುದ್ಧದಲ್ಲಿ ವಿಧ್ವಂಸವಾಗುವುದು ಅವಶ್ಯವಾಗಿ ಆಗುವುದು.
ಆದರೆ ಇದನ್ನು ತಿಳಿದುಕೋ, ಹೊಸ ಪರಂಪರೆಗಳ ನಿರ್ಮಾಣವೂ ಸಹ ಆಗುವುದು. ಹಳೆಯ ಪರಂಪರೆಗಳು ವಿಷದಂತಾಗಿವೆ. ಸಾವಿರಾರು ವರ್ಷಗಳ ಮೊದಲು ವೇದಗಳು ಯಾವ ಧರ್ಮವನ್ನು ಸೃಷ್ಟಿಸಿದ್ದವೋ ಅದು ಈಗ ಕೇವಲ ಶಬ್ದಗಳಾಗಿ ಮಾತ್ರ ಉಳಿದಿವೆ. ಯಾವ ವರ್ಣ ವ್ಯವಸ್ಥೆ ಮನುಷ್ಯನ ಬುದ್ಧಿಯ ಮೇಲೆ ಆಧಾರವಾಗಿದ್ದಿತೋ ಅದು ಈಗ ಮನುಷ್ಯನ ಜನ್ಮದ ಮೇಲೆ ಆಧಾರಿತವಾಗಿದೆ. ಶೋಷಣೆಯ ಮಾಧ್ಯಮವಾಗಿದೆ ಪಾರ್ಥ. ಹಳೆಯ ವ್ಯವಸ್ಥೆಗಳು ನಾಶವಾಗುವವು, ಹೊಸ ವ್ಯವಸ್ಥೆಗಳು ಹುಟ್ಟುವವು. ಹಳೆಯ ಧರ್ಮ ಹೊಸ ಸ್ವರೂಪವನ್ನು ಪಡೆದು ಪ್ರಕಟವಾಗುವುದು. ಯಾವ ರೀತಿ ವರ್ಷ ಋತುವಿಗೂ ಮೊದಲು ಮೋಡಗಳಿಂದ ಕೂಡಿದ ಆಕಾಶವೂ ಕೂಡ ಕೊಳೆಯಾಗಿ ಕಾಣುವುದೋ ಹಾಗೂ ಧೂಳಿನಿಂದ ಕೂಡಿದ ಮಣ್ಣು ಕೂಡ ಕೊಳೆಯಾಗಿ ಕಾಣುವುದೋ ಅಂತಹುದೇ ಸ್ಥಿತಿ ಇದೆ ಇಂದು. ಆದರೆ ಮಳೆಯ ನಂತರ ಆಕಾಶ ಹಾಗೂ ಪೃಥ್ವಿ ತೊಳೆದು ಸ್ವಚ್ಛವಾಗುತ್ತವೆ. ಹಾಗೆಯೇ ಈ ಯುದ್ಧದ ನಂತರ ಸಮಾಜ ಹಾಗೂ ಜಗತ್ತು ತೊಳೆದು ಸ್ವಚ್ಛವಾಗುವುದು ಪಾರ್ಥ. ಯುದ್ಧದ ನಂತರ ಸಮಾಜ ಹಾಗೂ ಜಗತ್ತು ಸ್ವಚ್ಛವಾಗಲೇಬೇಕು. ಆದ್ದರಿಂದ ಮೋಹವನ್ನು ತ್ಯಜಿಸು ಪಾರ್ಥ. ಸಮಗ್ರ ಜಗತ್ತಿನ ಲಾಭದ ಬಗ್ಗೆ ಯೋಚನೆ ಮಾಡು. ಶಸ್ತ್ರ ಕೈಗೆತ್ತಿಕೋ ಹಾಗೂ ಯುದ್ಧ ಮಾಡು. ಕೈಗೆತ್ತಿಕೋ ಹಾಗೂ ಯುದ್ಧ ಮಾಡು. ಕೈಗೆತ್ತಿಕೋ ಹಾಗೂ ಯುದ್ಧ ಮಾಡು.
ನಾನು ನಿಮ್ಮ ಮಾತನ್ನು ಕೇಳುತ್ತಿರುವೆ ಮಾಧವ, ಆದರೆ ಅವುಗಳ ಅರ್ಥ ನನ್ನ ಹೃದಯವನ್ನು ತಲುಪುತ್ತಿಲ್ಲ. ನನ್ನ ಮನಸ್ಸು ಮೋಹದಿಂದ ತುಂಬಿಕೊಂಡಿದೆ. ಹೇಗೆ ನಾನು ಧರ್ಮದ ದರ್ಶನ ಮಾಡಲಿ? ನಾನು ಮನಸ್ಸು ನನ್ನವರಿಂದ ತುಂಬಿಕೊಂಡಿದೆ. ಯಾವ ರೀತಿಯಲ್ಲಿ ಜಗತ್ತಿನ ಬಗ್ಗೆ ಯೋಚನೆ ಮಾಡಲಿ ನಾನು? ಮಾಧವ, ನೀವು ಹೇಳಿದ್ದೀರಿ ನೀವು ನನ್ನ ರಥವನ್ನು ಸೂಕ್ತ ದಿಕ್ಕಿನಲ್ಲಿ ಕರೆದೊಯ್ಯುವೆ ಎಂದು.